Laxman Savadi Congress ಬಿಡೋದು ಪಕ್ಕಾನ? ಸವದಿಗೆ ಫೋನ್ ಮಾಡಿದ ರಣದೀಪ್ ಸುರ್ಜೇವಾಲಾ ಕಾಂಗ್ರೆಸ್ ಬಿಡದಂತೆ ಸುರ್ಜೇವಾಲಾ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಜಗದೀಶ್ ಶೆಟ್ಟರ್ ಬೆನ್ನಲ್ಲೇ ತನಗೂ ಸೂಕ್ತ ರೀತಿಯ ಸ್ಥಾನಮಾನ ಸಿಕ್ಕಿಲ್ಲ, ಹಾಗಾಗಿ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಲಕ್ಷ್ಮಣ ಸವದಿ ಅವರು ಕೂಡ ಬಿಜೆಪಿಗೆ ಮರು ಸೇರ್ಪಡೆ ಆಗ್ತಾರೆ ಅಂತ ಚರ್ಚೆಗಳಾಗ್ತಾ ಇತ್ತು. ಹಂತ ಹಂತವಾಗಿ ಸಾಕಷ್ಟು ಸುತ್ತಿನ ಮಾತುಕತೆಗಳು ಕೂಡ ನಡೆದಿದೆ ಅಂತಾನೂ ಹೇಳಲಾಗ್ತಾ ಇತ್ತಲ್ಲ. ಇಮಿಡಿಯೇಟ್ ಆಗಿ ಕಾಂಗ್ರೆಸ್ನ ಹೈಕಮಾಂಡ್ ಎಚ್ಚೆತ್ಕೊಂಡಿದೆ. ಪಕ್ಷದಲ್ಲಿ ಸೂಕ್ತ ಸ್ಥಾನಮಾನ ಕೊಡೋದಾಗಿ ಈಗ ಲಕ್ಷ್ಮಣ್ ಸವದಿ ಅವರಿಗೆ ಭರವಸೆಯನ್ನ ಸುರ್ಜೇವಾಲಾ ಕೊಟ್ಟಿದ್ದಾರಂತೆ. ಮುಂದಿನ ವಾರ ದೆಹಲಿಗೆ ಬನ್ನಿ ಅಂತಾನು ಸುರ್ಜೇವಾಲಾ ಲಕ್ಷ್ಮಣ ಸವದಿಗೆ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಆದ್ರೆ ಸುರ್ಜೇವಾಲಾ ಮುಂದೆ ಕೆಲವು ಬೇಡಿಕೆಗಳನ್ನ ಲಕ್ಷ್ಮಣ ಸವದಿ ಇಡುವಂತ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇದೆ. ಈಗ ಗೆದ್ರೂ ಕೂಡ ತನಗೆ ಸಚಿವ ಸ್ಥಾನ ಕೊಟ್ಟಿಲ್ಲ ಅಂತ ಹೇಳಿ ಲಕ್ಷ್ಮಣ ಸವದಿ ಅವರಿಗೆ ಬೇಸರ ಇದೆ, ಅವ್ರ ಸಮುದಾಯದವರಿಗೆ ಬೇಸರ ಇದೆ. ಹಾಗಾಗಿ ಈಗ ಮತ್ತೆ ಬಿಜೆಪಿಗೆ ಸೇರ್ಪಡೆ ಆಗೋದ್ರ ಬಗ್ಗೆ ಅವರು ಮಾತುಕತೆಯಲ್ಲಿ ಇದ್ದಾರೆ ಅಂತ ಹೇಳಲಾಗ್ತಿದೆ. ರಿಪೀಟಲ್ಲಿ DK Shivakumar ಅವರು ಕೂಡ ಜಗದೀಶ್ ಶೆಟ್ಟರ್ ಅವರ ಬಿಜೆಪಿ ಮರು ಸೇರ್ಪಡೆ ಆದ್ಮೇಲೆ ಸವದಿ ವಿಷಯವಾಗಿ ಮಾತಾಡ್ತಾ, ಇಲ್ಲ ಇಲ್ಲ ಅವ್ರು ಯಾವುದೇ ಕಾರಣಕ್ಕೂ ಹೋಗಲ್ಲ, ನನಗೆ ಗ್ಯಾರಂಟಿ ಇದೆ ಅಂತ ಅವ್ರ ವಿಶ್ವಾಸದಲ್ಲಿ ಇದ್ರೂ ಕೂಡ ಅಲ್ಲಿ ಮಾತುಕತೆ ಎಲ್ಲ ಆಂತರಿಕವಾಗಿ ಬಹಳಷ್ಟು ಆಗಿದೆ. ಹಾಗಾಗಿ ಈಗ ಸುರ್ಜೇವಾಲಾ ಅವರು ಕರೆ ಮಾಡಿದ್ದಾರೆ, ದೆಹಲಿಗೆ ಬನ್ನಿ ಮಾತಾಡೋಣ ಅಂತಾನು ಹೇಳಿದ್ದಾರೆ. ನಿಮ್ಗೇನ್ ಸ್ಥಾನಮಾನ ಬೇಕು ನಾವು ಪಕ್ಷದಲ್ಲಿ ಕಲ್ಪಿಸ್ಕೊಡ್ತೀವಿ, ಹಾಗಾಗಿ ಆತರದಿಂದ ಏನ್ ನಿರ್ಧಾರ ಮಾಡಬೇಡಿ, ಕಾಂಗ್ರೆಸ್ ಬಿಡಬೇಡಿ ಅಂತ ಹೇಳಿ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ದಾರಂತೆ. ಈಗ ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ಲಕ್ಷ್ಮಣ ಸವದಿ ಅವರು ಒಂದಿಷ್ಟು ಡಿಮ್ಯಾಂಡ್ಗಳನ್ನ, ಅದರಲ್ಲೂ ಸ್ಥಾನಮಾನದ ವಿಷಯವಾಗಿ ಒಂದಿಷ್ಟು ಬೇಡಿಕೆಗಳನ್ನ ಸುರ್ಜೇವಾಲಾ ಮುಂದೆ, ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇಡುವಂತ ಸಾಧ್ಯತೆಗಳಿದೆ ಅಂತ ಮಾಹಿತಿಗಳು ಲಭ್ಯವಾಗಿದೆ. ಬಟ್ ಇಷ್ಟಕ್ಕೆ ಈಗ ಲಕ್ಷ್ಮಣ ಸವದಿ ಅವರು ಸುಮ್ಮನೆ ಆಗ್ತಾರಾ? ಬಿಜೆಪಿಗೆ ಹೋಗ್ಬೇಕು ಅಂತ ಹೇಳ ತಯಾರಿಗಳಾಗ್ತಾ ಇದೆ, ಮಾತುಕತೆಗಳು ನಡೀತಾ ಇದೆಯಲ್ಲ, ಅದಕ್ಕೆ ಬ್ರೇಕ್ ಹಾಕ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಆದ್ರೆ ಸ್ಥಾನಮಾನದ ವಿಷಯ ಅಂತ ಬಂದಾಗ ತಾನು ಶಾಸಕನಾಗಿ ಆಯ್ಕೆ ಆದ್ಮೇಲೆ ಒಂದು ಒಳ್ಳೆ ರೀತಿಯ ಸ್ಥಾನಮಾನ ಸಿಗ್ಬೋದು. ಯಾಕಂದ್ರೆ ಕಾಂಗ್ರೆಸ್ಗೆ ಅವರು ಸೇರ್ಪಡೆ ಆದ್ಮೇಲೆ ಬೆಳಗಾವಿ ಭಾಗದಲ್ಲಿ ಸಾಕಷ್ಟು ಪ್ಲಸ್ ಆಗಿತ್ತು ಕಾಂಗ್ರೆಸ್ಗೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ. ಚಂದ್ರಕಾಂತ್ ಸುಗಂಧಿ, ಗರ್ವಾಪ್ಸಿ ರಾಜಕೀಯ ರಾಜ್ಯದಲ್ಲಿ ಜೋರಾಗಿ ನಡೀತಾ ಇದೆ. ಶೆಟ್ಟರ್ ಅವರ ಗರ್ವಾಪ್ಸಿ ಆದ್ಮೇಲೆ ಸವದಿ ಅವರು ಕೂಡ ಅದೇ ಹಾದಿಯಲ್ಲಿ ಇದ್ದಾರೆ, ಆ ನಿಟ್ಟಲ್ಲಿ ಚರ್ಚೆಗಳು ಆಗ್ತಾ ಇದೆ ಅಂತ ಹೇಳ್ತಿರುವಾಗ್ಲೇ ಈಗ ಕಾಂಗ್ರೆಸ್ ಕಡೆಯಿಂದ ಫೋನ್ ಬಂದಿದೆ. ಸೊ ಈಗ ಕಾಂಗ್ರೆಸ್ ಅಲ್ಲಿ ಇರಕ್ಕೆ ಮನ್ಸ್ ಮಾಡ್ತಾರಾ?
ಶರ್ಮಿತಾ ಶೆಟ್ಟಿ, ಪ್ರಮುಖವಾಗಿ ಏನು ಮಾಜಿ dcm laxman savadi ಅವರನ್ನ ಸೆಳೆಯೋಕೆ ಕಾಂಗ್ರೆಸ್ ಇನ್ನಿಲ್ಲದ ಪ್ರಯತ್ನ, ಬಿಜೆಪಿ ಇನ್ನಿಲ್ಲದ ಪ್ರಯತ್ನವನ್ನ ಮಾಡ್ತಾ ಇದೆ. ಯಾಕಂದ್ರೆ ಬೆಳಗಾವಿ ಜಿಲ್ಲಾ ನಾಯಕರ ಮೂಲಕ laxman savadi ಅವರನ್ನ ಪ್ರಥಮ ಹಂತದಲ್ಲಿ ಸಂಪರ್ಕಿಸಲಾಗಿತ್ತು. ಬಳಿಕ ಸ್ವತಃ BS Yediyurappa ಮತ್ತು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕೂಡ laxman savadi ಅವರ ಜೊತೆಗೆ ಮಾತುಕತೆ ಮಾಡಿದ್ದಾರೆ ಮತ್ತು ಸೂಕ್ತ ಸ್ಥಾನಮಾನದ ಭರವಸೆಯನ್ನು ಕೂಡ ಕೊಟ್ಟಿದ್ರು. ಆದ್ರೆ laxman savadi ಇದುವರೆಗೂ ಕೂಡ ಯಡಿಯೂರಪ್ಪ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿಲ್ಲ. ಈ ನಡುವೆ laxman savadi ಅವರನ್ನು ಉಳಿಸ್ಕೊಳ್ಳೋಕೆ ಸಿಎಂ ಮತ್ತು ಡಿಸಿಎಂ ನಿರಂತರವಾಗಿ laxman savadi ಅವರ ಸಂಪರ್ಕದಲ್ಲಿದ್ದಾರೆ. ಜೊತೆಗೆ ಅವರ ಕ್ಷೇತ್ರದ ಕೆಲಸಗಳಾಗಿರ್ಬೋದು ಮತ್ತು ಅವರ ಆಪ್ತ ಶಾಸಕರಿಗೆ ನಿಗಮ ಮಂಡಳಿಯನ್ನ ಕೊಡುವ ಮೂಲಕ laxman savadi ಅವರು ಸಮಾಧಾನ ಪಡಿಸುವ ಪ್ರಯತ್ನ ಮಾಡಿದ್ರು. ಈಗ ಹೈಕಮಾಂಡ್ ಕೂಡ laxman savadi ಅವರನ್ನ ಉಳಿಸ್ಕೊಳ್ಳೋಕೆ ಎಂಟ್ರಿ ಆಗಿದೆ. ಇನ್ನು ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಸ್ವತಃ ಫೋನ್ ಮಾಡಿ ಮುಂದಿನ ವಾರದಲ್ಲಿ ಭೇಟಿ ಆಗೋಣ ಅಂತ ಹೇಳಿ laxman savadi ಅವರಿಗೆ ಹೇಳಿದ್ದಾರೆ ಅಂತಕ್ಕಂಥ ಮಾಹಿತಿಗಳು ಚರ್ಚೆ ಆಗ್ತಿದೆ. ಒಂದ್ ವೇಳೆ ಸುರ್ಜೇವಾಲಾ ಭೇಟಿ ಸಂದರ್ಭದಲ್ಲಿ laxman savadi ಯಾವೆಲ್ಲ ಬೇಡಿಕೆಗಳನ್ನ ಮುಂದಿಡ್ತಾರೆ ಅಂತಕ್ಕಂಥದ್ದು ಈಗ ಕುತೂಹಲಕ್ಕೆ ಕಾರಣವಾಗಿದೆ. ಯಾಕಂದ್ರೆ laxman savadi ಅವರ ಪುತ್ರನಿಗೆ ಲೋಕಸಭಾ ಚಿಕ್ಕೋಡಿ ಲೋಕಸಭಾದ ಟಿಕೆಟ್ ಕೊಡ್ತೀವಿ ಅನ್ನೋ ಆಫರ್ ಅನ್ನು ಕೂಡ ಕಾಂಗ್ರೆಸ್ ಕೊಟ್ಟಿದೆ ಅಂತಕ್ಕಂಥ ಮಾಹಿತಿಗಳು ಈಗ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿವೆ. Sharmita Shetty.
Thank you Chandrakant Sugandhi ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.